್ರಪ್ಪೇನ್ ಪಣ್ಣವ್ರ ಮಮ್ಮಗ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮಗ ನಮ್ಮ ವಿನಯ್ ರಾಜ್ ಕುಮಾರ್ ಇದೇ ಮೂವತ್ತನೇ ತಾರೀಕು ಪೇಪೆ ಆಗಿ ಬರ್ತಾವ್ರೆ ಪೇಪೆಗೊಂದ್ಸಲ್ ಉಗೇ ಭೀಮಾ ಎಸ್ ಭೀಮಾದವರು ಮಾತಾಡಿಸ್ಬೇಕು ನಾವು ಆಲ್ಮೋಸ್ಟ್ ಮಾತಾಡ್ತಾ ಇದ್ವಿ ನಾವು ನಿಮ್ಗೋಸ್ಕರ ವೈಟ್ ಮಾಡ್ತಿದ್ವಿ ನಮ್ಮ ಟೀಮಲ್ಲಿ ನೀನು ಒಬ್ಬ ಬಂದಿಲ್ಲ ಕೋರ್ ಟೀಮಲ್ಲಿ ಅಂತ ಮಿಸ್ ಮಾಡ್ಕೊಂಡಿದ್ವಿ ತುಂಬ ಸೊ ಹಾಗಾಗಿ ನಾನು ಮಾಸ್ತಿ ಮಹೇಶ ಪುನೀತ ನಮ್ಮ ಪ್ರಮೋದ ನೀನು ಆಮೇಲೆ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಸಂತೋಷ ಅವರು ಅವ್ರ ಮನೆಯವರು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ ಯಾಕೆಂದ್ರೆ ನಮ್ಮ ಟೀಮು ಏನಂಗೆ ಕಟ್ಟಿದೀವಿ ಇದರಿಂದ ನಮ್ಮದು ಎರಡನೇ ಸಕ್ಸಸ್ ಆಗಿರೋದು ಸಲಗ ಆಗ್ಬೋದು ಭೀಮಾ ಆಗ್ಬೋದು ನಮಗೆ ನನಗೆ ಮೈನ್ ಟೀಮು ಯಾವಾಗಲೂ ಇದು ಇಷ್ಟಪಡ್ತೀನಿ ಎಲ್ಲೋದ್ರೂ ಒಂದು ಚರ್ಚೆಗಾಗಲಿ ಒಂದು ಕತೆ ಮಾಡೋದಾಗಲಿ ಈಗ ನೀನು ಕೂಡ ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದೆಯಾ ಲೋ ನವೀಣ ಅಂತ ಅವಾಗ ನಾವೆಲ್ಲ ಬರ್ತೀವಿ ನಿ ಜೊತೆ ಇರ್ತೀವಿ ಮಿಸ್ ಮಾಡಲ್ಲ ಎಸ್ ಈಗ ಭೀಮಾ ತಂಡದಿಂದ ಒಂದಷ್ಟು ವಿನಯ್ಗೆ ಪ್ರಶ್ನೆಯ ಸುರಿಮಳೆ ಒಂದೊಂದೇ ಒಂದೊಂದೇಲಿ ಏನು ಕೇಳ್ಬೇಕು ನನ್ನ ಕಡೆಯಿಂದ ಇಷ್ಟವಾದ ಫೇವ್ರೆಟ್ ಇದು ನಾನ್ ವೆಜ್ ಯಾವುದು ಒಂದೇ ಒಂದು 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 ನಾನ್ ವೆಜ್ ಫೇವ್ರೆಟ್ ನಾನ್ ವೆಜ್ ಒಂದು ಇದು ನನಗೆ ಆಕ್ಚುಲಿ ತುಂಬಾ ಇಷ್ಟ ಅಂದ್ರೆ ಚಾಕ್ನಾ ಸಾಕದ್ ಇಷ್ಟ ಹಾಗಾಗಿ ಸ್ಪೇರ್ ಪಾರ್ಟ್ಸ್ ಅಂದ್ರೆ ಸ್ಪೇರ್ ಪಾರ್ಟ್ಸ್ ನೂರು ರೂಪಾಯಿ ಮಿಕ್ಸ್ ಗಾ ಗುಡ್ದ ಉಡುಕೀನಿ ತಿಂಡಿ ನಾನು ಮಾಡಿದ್ದು ಸಾಂಗ್ ಎಲ್ಲ ಎಲ್ಲ ಹಾಕಿದ್ದು ಚಾಕ್ನಾ ಗುಡ್ದ ಜೇರ ಬಳ್ಳಿ ಲಿವರು ತಿಲ್ಲಿ ಖುಷಿಯಾದ ಟೈಮ್ ಅಲ್ಲಿ ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ರೆ ಯಾವ ತರದ ಊರುಗಳು ಅಥವಾ ಯಾವ ತರದ ಜಾಗಗಳನ್ನು ಇಷ್ಟಪಡ್ತೀರಾ ಕಾಡು ಕಾಡೆ ತುಂಬಾ ಅಂದ್ರೆ ಕಾಡಗಿಂತ ಅಂದ್ರೆ ಮರಗಳಿರಬೇಕು ದೊಡ್ಡ ದೊಡ್ಡ ಮರಗಳಿರಬೇಕು ಮರ ನೋಡಿದ ತಕ್ಷಣ ನಮ್ಗೆ ಏನೇ ಮೂಡಿದ್ರೂ ಚೇಂಜ್ ಆಗಿಡುತ್ತೆ ಈಗ ಇದೆ ಮೈ ಇದೆ ಓಕೆ ಓಕೆ ಸರ್ ಈಗ ನೀವು ಬಂದಾಗ ಸಿದ್ಧಾರ್ಥ ಮೂಲಕ ಬಂದ್ರಿ ಒಂದಷ್ಟು ಯಂಗ್ ಅಂದರೆ ಯೂಥಿಗೆ ಹುಡುಗೀರಿಗೆ ತುಂಬ ಅಟ್ರಾಕ್ಟಿವ್ ಅನ್ನೋ ಥರ ಹಾಂ ಇತ್ತು ಏಕಾಏಕಿ ಈಗ ರಫ್ ಅಂಡ್ ಟಫ್ ಆಗಿ ಈ ಥರ ಬಿ ಎರ್ಡ್ ಬಿಟ್ಟಿರೋದು ಸಿಕ್ರೆ ನನಗೆ ಅವ್ರ ಫಾದರಲ್ಲಿ ಫಸ್ತಿ ಕಲ್ಬಿಟ್ರು ಹಾಂ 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 ಸಕ್ಕಳ ಜನ ಮೊದಲು ಬಾಲಿವುಡ್ ಆಗಿರ್ಬೋದು ಕನ್ನಡ ಇಂಡಸ್ಟ್ರಿ ಆಗಿರ್ಬೋದು ಈಗ ಅಕ್ಕದ್ದು ಟಾಲೀವುಡ್ ಕಾಲಿವುಡ್ ಎಲ್ಲರೂ ಅಂದ್ರೆ ಒಂದು ಮಾಸ್ ಹೀರೋಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಾ ಅಟ್ರಾಕ್ಟಿವ್ ಅನ್ಸೋದು ಆ ಬೇಯರ್ ಲುಕ್ ಸೊ ನಿಮ್ಮದು ಅದೇ ಲುಕ್ ಆಗಿರೋದಿಂತ ಏನ್ ಅನಿಸುತ್ತೆ ಅಂದ್ರೆ ಇಟ್ ಆಕ್ಚುಲಿ ಎಲ್ಲರದ್ದು ರಿಯಲ್ ಲುಕ್ ನಾವು ಯಾವಾಗ ಜಾಸ್ತಿ ಗ್ರೂಮ್ ಮಾಡಿಲ್ಲ ಸುಮ್ಮನೆ ಇದ್ದಾಗ ಅದು ಬೇಯರ್ ಬೆಳಕೊಂಡೆ ಬೆಳಕಣುತ್ತೆ ಬಟ್ ನಿಮಗೆ ಅದು ನನಗೆ ಅದು ಆಕ್ಚುಲಿ ಕ್ಲೀನ್ ಆಗಿ ಕೂತ್ಕೊಂಡ ತುಂಬಾ ಜನ ಅದೇ ಹೇಳೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಸೊ ನನಗೂ ತುಂಬಾ ಇಷ್ಟ ಐ ಲುಕ್ ಸೂಪರ್ ನಿಮ್ಮ ಇದರಲ್ಲಿ ತುಂಬಾ ಅದು ಅದೇ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಒಂದು ಕಾಮ್ ಬಟ್ ಒಂದೊಂದ್ ಕಡೆ ಅದರದು ಔಟ್ ಬಸ್ಟ್ ಮಾತ್ರ ಬರ್ತಾ ಇರುತ್ತೆ ಸೊ ಇಲ್ದಿದ್ರೆ ತುಂಬಾ ಕಾಮ್ ಅಂಡ್ ಸೆಟಲ್ ಕ್ಯಾರೆಕ್ಟರ್ ಸೊ ಆ ಪಾಯಿಂಟ್ ರೀಚ್ ಆಗಿ ಟ್ರಿಗರ್ ಆದಾಗ ಅದು ಆ ಬಸ್ಟ್ ಔಟ್ ಆಗುತ್ತೆ ವಿನಯವ್ರಿಗೆ ನಾನ್ ವಿನಯವ್ರಿಗೆ ನಾನು ಅಭಿಮಾನಿಯಾಗಿ ಕೇಳ್ತೀನಿ ಯಾಕೆ ಅಣ್ಣವ್ರ ಮನೇಲಿ ಎಲ್ಲಾ ರೆಕಾರ್ಡ್ ನೋಡಿದೀಗ ಎಲ್ಲಾ ಮಾಡಿದೀರ ಅಂದ್ರು ನಿಮ್ಮಲ್ಲಿ ಮಾತ್ರ ಆಟಿಟ್ಯೂಡ್ ಬರ್ಲಿಲ್ವಲ್ಲ ಯಾಕೆ ಅದೊಂದು ಪ್ರಶ್ನೆ ನಾನೊಬ್ಬ ಅಭಿಮಾನಿಯಾಗಿ ಕಾಡ್ತಾನೆ ಇದೆ ಅಂದ್ರೆ ನೀವು ನೋಡದಿರೋ ರೆಕಾರ್ಡ್ ಇಲ್ಲ ನೀವು ನೋಡಿದಿರೋ ಇಟ್ಟಿಲ್ಲ ಫ್ಯಾಮಿಲಿ ಮಾಡಿದಿರೋ ಸಿನಿಮಾ ಇಲ್ಲ ಒಂಥರ ಆಡು ಮುಟ್ಟದ ಸೊಪ್ಪಿಲ್ಲ ಅಣ್ಣವ್ರ ಮನೆ ಮಾಡಿದರೋ ವಿಷಯನೇ ಇಲ್ಲ ಅಂದ್ರೂ ನಿಮ್ಗೆ ಆಟಿಟ್ಯೂಡ್ ಬರ್ತಾ ಇಲ್ವಲ್ಲ ಯಾಕೆ ಬರ್ಲಿ ಅಂತ ನಮ್ದು ಎಲ್ಲಾರದು ಆಸೆ ಒಬ್ಬ ಅಭಿಮಾನಿ ಬಟ್ ಈಗ ಎಲ್ಲ ಅಭಿಮಾನಿ ಅದೇ ತಾನೇ ಜಾಸ್ತಿ ಇಷ್ಟ ಆಗಿರೋದು ಫ್ಯಾಮಿಲಿ ಇಂದ ಹೌದು ಹೌದು ಸೊ ಅದ್ನ ಹೆಂಗ್ ಬಿಟ್ಕೊಡಕ್ ಆಗುತ್ತೆ ಅಂದ್ರೆ ಅಭಿಮಾನಿಗಳ ಆಟ್ಯೂಡ್ ಆಗಿರ್ರಿ ಅಂತ ನಿಮ್ಮ ಆಸೆ ಅಭಿಮಾನಿಗಳು ಯಾವಾಗ್ಲೂ ಆಟ್ಯೂಡ್ ಆಗಿರ್ಬೇಕು ವೆಜಿಟೇರಿಯನ್ ಅಲ್ಲಿ ಫೇವ್ರೇಟ್ ವೆಜಿಟೇರಿಯನ್ ಫುಡ್ ಯಾವುದು ವೆಜಿಟೇರಿಯನ್ ಅಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕು ಪಾಯಸ ಸ್ವೀಟ್ ಪಾಯ್ಸ ನನಗೆ ಕೋಸಂಬ್ರಿ ಚಿತ್ರ ಅಲ್ಲ ಕೋಸಂಬ್ರಿಂಬ್ರಿ ಆಕ್ಚು ಚಿಕ್ಕಪ್ಪ ಇದು ಒಂದು ನಾನು ತುಂಬಾ ದಿನ ಕೋಸಂಬರಿ ತಿಂತ ಇರ್ಲಿಲ್ಲ ಯಾಕಂದ್ರೆ ಚಿಕ್ಕಪ್ಪ ಕೋಸಂಬ್ರಿ ನೋಡಿದ್ರು ಮಾಡ್ಕೊಟ್ರು ನಮ್ಮ ಅಜ್ಜಿ ಒಂದು ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ ಹಾ ಅಜ್ಜಿ ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ ಅಜ್ಜಿ ಅಂದ್ರೆ ನಮ್ಮ ಮಮ್ಮಿ ಅವರ ತಾಯಿ ಓಕೆ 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 ಅವರು ಸಿದ್ದಾಪುರದಲ್ಲಿ ಸೊ ವೆಜಿಟೇರಿಯನ್ ಅಂದ್ರೆ ಅವರು ಈರುಳ್ಳಿ ಪಲ್ಯ ಮಾಡ್ತಾರೆ ಓಕೆ ನಾನು एक्चुअली ಮಲನಾಡಲ್ಲಿ ಅಷ್ಟೊಂದು ವೆಜಿಟೇರಿಯನ್ ಡಿಶ್ ಇದೆ ಅಂತ ಗೊತ್ತೇ ಇರಲಿಲ್ಲ ಯಾಕಂದ್ರೆ ನಮ್ಮ ಅಜ್ಜಿ ನನಗೆ ನಾನ್ ವೆಜ್ ಇಷ್ಟ ಅಂತ ಮೂರೊತ್ತು ಬರೀ ನಾನ್ vegೇ ಮಾಡಿ ಕೊಡ್ತಾ ಇದ್ರು ಈಗ ರೀಸೆಂಟ್ ಆಗೇ ಗೊತ್ತಾಯ್ತು ಅಲ್ಲಿ ವೆಜಿಟೇರಿಯನ್ ಡಿಸ್ಗಳು ತುಂಬಾ ಇದೆ ಸರ್ ಹಿಮಲೆ ಆ ಕಸವೆ ಸರ್ ಮಲೆನಾಡಿನ ಡಿಶ್ ಅಂತ ಹೇಳಿದ್ರೆ ಏನೆಲ್ಲ ಟ್ರೈ ಮಾಡಿದೀರಾ ಅಲ್ಲಲ್ಲ ನಮ್ಮಲ್ಲಿ ಅಂತ ಬರುತ್ತೆ ಓಕೆ ಪತ್ರೋಡೆ ಆ நார்ಮಲ್ ಆಗ ಕೆಸುವಿನಲ್ಲೇ ಅದು ಸಿಕ್ಕಿದಾಗ ಮಾತ್ರ ತೋಂಡ್ ಮಾಡಬಹುದು ಅದು ಇನ್ನೂ ಟೇಸ್ಟಿ ಇರುತ್ತೆ ಖಂಡಿತ ಆ ಎಸ್ಪೆಷಲಿ ಪತ್ರೋಡೆ ಪತ್ರೋಡೆನಾ ಸರ್ ಆ ಪತ್ರೋಡೆ ತುಂಬಾ ಚೆನ್ನಾಗಿದೆ ಓಕೆ ಅಂಡ್ ಮಲೆನಾಡು ಅಂತ ಮಾತಾಡಿದ್ರಿ ವಾಟ್ ಇಸ್ ಮಲೆನಾಡು ಟು ಯು ಇನ್ ಅ ವರ್ಲ್ಡ್ ಅಂದ್ರೆ

ಆಮೇಲೆ ಜನಗಳು ಈ ಇತರದನ್ನೇ ಇಷ್ಟಪಡ್ತಾರೆ ಕಾರವಾರ ಡಿಸ್ಟಿಕ್ಟ್ ಆಲ್ಮೋಸ್ಟ್ ಪಕ್ಕಾನೇ ಸಿದ್ದಾ ಜೋಗ್ ಫಾಲ್ಸ್ ಇದೆಯಲ್ಲ ಹೌದು ಜೋಗ್ ಫಾಲ್ಸ್ ಇಂದ ಇಪ್ಪತ್ತಾರು ಕಿಲೋಮೀಟರ್ ಸಿದ್ದಾಪುರ ಅಂತ ಓಕೆ ಅಲ್ಲಿ ಊಟ ತಂದೆ ಓ ಇಲ್ಲ ಇಲ್ಲ ಓ ಒಂದು ಓಹ್ ಕೇಳು ಕೇಳಿ ಮಗನೆ ಕೇಳಿ ಕೇಳ್ ಮಗ್ನಿ ಅಣ್ಣ ನನಗೂ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ ಅಪ್ಪು ಸರ್ ಅಲ್ಲಿ ನಿಮಗೆ ಇಷ್ಟ ಆಗೋದೇನೋ ಎಲ್ಲ ಇಷ್ಟ ಚಿಕ್ಕಪ್ಪ ಅಲ್ಲಿ ಯಾರು ಇಷ್ಟ ಇಲ್ಲ ಅಂತ ಇಲ್ಲ ಎಲ್ಲ ಪ್ರತಿಯೊಂದು ನನ್ಗಿಷ್ಟ ಊಟಾಗಿಂದ ಅವ್ರ ಜೊತೆನೇ ಒಂದೇ ಮನೆಯಲ್ಲೇ ಇದ್ದಿದ್ದಲ್ಲ

ನೋಡು ಎಂತ ಚಂದ ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ ನನ್ನ ಪುಟ್ಟ ಕಂದ ಅದಕ್ಕೆ ಅದಿಷ್ಟು ಅದು

ಈ ಸಂಜೆ ಯಾರು ಒಬ್ಬೊಬ್ರೆ ಬರಲ್ಲ ಸ್ವಲ್ಪ ಭಯ ಆಗುತ್ತೆ ಏನು ತೊಂದರೆ ಆಗಲ್ಲ ಭಯ ಆಗುತ್ತೆ ಈ ತಾಯಿ ಚೌಡಮ್ಮನ ಆಶೀರ್ವಾದ ನಮ್ಮ ಪೆಪ್ಪೆ ಸಿನಿಮಾ ಇದ್ದು ದೊಡ್ಡ ಮಟ್ಟಕ್ಕೆ ಸಿನಿಮಾ ಆಗಲಿ ನಾವೆಲ್ಲ ಬಂದೊಂದ್ಸರಿ ಪೂಜೆ ಮಾಡ್ಕೊಂಡು ಹೋಗೋಣ ಇದು ಚೌಡಿ ಪೂಜೆ ಏನ್ ಮರೀ ವರ್ಷ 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 ಪ್ರತಿ ಬಲಿ ಕೊಟ್ಟು ಪೂಜೆ ಮಾಡ್ಲೇಬೇಕು ಇಲ್ಲಿ ನನಗೆ ಫ್ಯಾಮಿಲಿ ಫ್ರೆಂಡ್ಸು ಪ್ರಶಾಂತ್ ಅವರು ಸಂತೋಷ್ ಅವರು ಮನೆಯವರು ನಮ್ಮ ಪಾಪು ಏನು ಆಕ್ಟ್ ಮಾಡಿದಾರೆ ಅವರು ಇವತ್ತು ಪೆಪ್ಪನ್ ಸಿನಿಮಾನ ಪ್ರಮೋಟ್ ಮಾಡ್ಕೊಂಡು ನಾನು ಇಲ್ಲಿವರೆಗೂ ಬಂದಿದ್ದೀನಿ ವಿಶೇಷ ಏನಂದರೆ ಪೆಪೆ ಸಿನಿಮಾದ ಕ್ಲೈಮ್ಯಾಕ್ಸು ಇಲ್ಲೇ ಶೂಟ್ ಆಗಿರೋದು ಸೊ ನಾನು ವಿನಯವ್ರಿಗದೇ ಹೇಳಿದೆ ಒಳ್ಳೇದಾಯಿತು ನನಗೂ ಎಲ್ಲ ಅಯ್ಯೋ ನೀವೆಲ್ಲ ನನಗೆ ಮೈನ್ ಇನ್ನು ಸಕಲೇಶ್ಪುರ ನೀವೆಲ್ಲ ರೀಡಿ ಸಕಲೇಶಪುರದ ಜನತೆ ಪರವಾಗಿ ನೀವಿದ್ದೀರಿ ಆವಾಗಲೂ ಅವ್ರಿಗೆ ಒಳ್ಳೇದು ಬಯಸೋದಾಗಲಿ ಮತ್ತು ಅವ್ರಿಗೆ ಒಳ್ಳೇದು ಮಾಡೋದಾಗಲಿ ಸೊ ನಿಮ್ಮ ಕಡೆಯಿಂದ ನಾನು ಪೆಪ್ಪೆಗೆ ಒಂದು ವಿಶ್ವಸ್ ಕೇಳ್ತೀನಿ ಎಲ್ಲರೂ ಪೆಪ್ಪೆ ಸಿನಿಮಾ ನೋಡಿ ಅಂತ ಪ್ಲೀಸ್ ಹೇಳ್ಬಿಡಿ ಮಾತಾಡ್ಬಿಡಿ ಪೆಪ್ಪೆ ಸಿನಿಮಾ ಭೀಮಾ ಮೂಲತ ಏನು ಕುಡ್ಲದಾಯ್ ಅಂಚ ಹೆಕ್ಲೆ ಪೂರೈ ಅನ್ಕೇನು ನೆಂಚಿನ ಪಂಡ ಪೊಸತ್ತ ಅದು ರಾಜ್ಕುಮಾರ್ನ ಪುಲ್ಲಿ ಬತ್ತದೇ ರೀ ರಾಜ್ಕುಮಾರ್ ಫ್ಯಾಮಿಲಿ ಇದ್ರೆ ಅಂಚದು ಹೆಂಕ್ಲ ಪೂರ್ ಹಾಕ್ಲಿಕ್ಕೆ ಸಪೋರ್ಟ್ ಅಂತದ್ದು ಎಂಕ್ ಎಂಕ್ಲ ತುಳು ನಾಡದ ಜನ ಆಂಡಲ್ಲ ಕನ್ನಡ ಪಿಕ್ಚರನ್ನು ಬೊಲೆಪ್ಪ ಅದು ಎಂಕ್ಲನ ಮೂಲ ತಾಯಿ ನಾಡದ ಭಾಷೆ ತುಳು ಆಂಡಲ್ಲ ಹೆಂಕಲ್ ನ ಮೇನ್ ಕನ್ನಡನೇ ಎಂಕ್ಲ ಕನ್ನಡ ನಾಡ್ದಾಕ್ಲಿ ಅಂಚ ಅದು ಈ ಪಿಕ್ಚರ್ನೇ ಮಾತಿರ್ಲ ತೂದು ಎಲ್ಲರಿಗೂ ನಮಸ್ಕಾರ ನಾನು ಮೆನುಗು ಹೆಚ್ ಸಂತೋಷ್ ಎಲ್ಲರೂ ಪೆಪ್ಪೆ ಸಿನ್ಮಾನ ಥಿಯೇಟರಿಗೆ ಹೋಗಿ ನೋಡಿ ಭೀಮ ಮೂವಿನ ಗೆಲ್ಲಿಸಿದ ಹಾಗೆ ಪೆಪ್ಪೆ ಸಿನಿಮಾನು ಗೆಲ್ಲಿಸಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಅದಾಗಿ ಧನ್ಯವಾದಗಳು ಭೀಮಾನ ಗೆಲ್ಸ್ಕೊಟ್ಟಿದ್ಕೆ ಇದೇ ಥರವಾದ ಒಂದು ವಿಶೇಷವಾದ ಸಿನಿಮಾ ನಿಮ್ಮ ಮುಂದೆ ಬರ್ತಾ ಇದೆ ನಮ್ಮ ರಾಜ್ಕುಮಾರ್ ಕುಟುಂಬದ ವಿನಯ್ ರಾಜ್ಕುಮಾರ್ ಅವರು ನಟನೆ ಮಾಡಿರೋಂಥ ಸಿನಿಮಾ ಪೇಪೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಕುತೂಹಲ ಇದೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಈ ಸಿನಿಮಾನ ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಒಂದೊಳ್ಳೆ ಮೆಸೇಜ್ ಇದೆ ನನ್ನೆಲ್ಲ ಸಕಲೇಶ್ಪುರದ ಹಾಸನದ ಕುಟುಂಬ ಬಂಧು ಸ್ನೇಹಿತರ ಪರವಾಗಿ ನಾನು ಆಲ್ ದ ಬೆಸ್ಟ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಹಾಗೆ ನಾವೆಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಇವ್ರನ್ನೆಲ್ಲ ಗೆಲ್ಸೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಎಸ್ ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ಇನ್ನೊಂದು ಸತಿ ನಾವು ರಿಕ್ವೆಸ್ಟ್ ಮಾಡೋದು ಪೆಪ್ಪೆ ಅಂತ ಒಂದು ಒಳ್ಳೆ ಸಿನ್ಮಾ ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಿಮ್ಮ ಹತ್ರಕ್ಕೆ ಬರ್ತಿದೆ ಈಗಾಗಲೇ ಭೀಮಾ ಸಿನ್ಮಾನ ಮತ್ತು ಕೃಷ್ಣಂ ಪ್ರಣಯಸಕಿ ಸಿನಿಮಾನ ನಿಮ್ಮದು ಅಂತ ಕೈಗೆ ಎತ್ಕೊಂಡು ಪ್ರೀತಿ ಮಾಡಿ ಅದನ್ನು ಹಾರಾಡೋಕ್ಕೆ ಬಿಟ್ಟಿದ್ದೀರ ನಿಮ್ಮ ಈ ನಿಮ್ಮ ಆಶೀರ್ವಾದಕ್ಕೆ ನಾವು ಯಾವಾಗಲೂ ಕಲಾವಿದರು ಚಿರಋಣಿ ಅದೇ ಥರ ಇದೇ ಮೂವತ್ತನೇ ತಾರೀಕು ಪೆಪ್ಪೆ ಅಂತ ಒಂದು ಸಿನ್ಮಾ ಬರ್ತಿದೆ ಅದರಲ್ಲಿ ತುಂಬ ವಿಶೇಷವಾದ ವಿಷಯ ಇಟ್ಕೊಂಡು ರೆಗ್ಯುಲರ್ ಸಿನಿಮಾ ಅಂದರೆ ನಾವೇನು ಮಾಡ್ತೀವಿ ಸಿನ್ಮಾದ ಯಾವಾಗಲೂ ಒಂದು ಫಾರ್ಮುಲಾ ಯೂಸ್ ಮಾಡ್ತೀವಿ ಸಾಂಗ್ಸು ಫೈಟು ಅಥವಾ ಹಿಂಗಿಂತಿಂತದೇ ಸಮಯದಲ್ಲಿ ಇಂಥದ್ದು ಬರಬೇಕು ಅಂತ ಅದನ್ನೆಲ್ಲ ತೆಗೆದು ಕಂಟೆಂಟ್ ಅನ್ನೋದು ಒಂದು ವಿಷಯ ಇಟ್ಟಾಗ ಯಾವತ್ತು ಇವತ್ತು ಸುಮಾರು ಸಿನ್ಮಾಗಳು ಗೆದ್ದಿರೋದು ಕಂಟೆಂಟಿಂದ ಮಾತ್ರ ಆ ಥರ ಒಂದು ಕಂಟೆಂಟ್ ಓರೇಟೆಡ್ ಸಿನ್ಮಾ ವಿತ್ ಎಂಟರ್ಟೈನ್ಮೆಂಟು ಎಲ್ಲ ಬರ್ತಿರೋ ಸಿನ್ಮಾ ಅಂದರೆ ಪೆಪ್ಪೆ ಮೂವತ್ತನೇ ತಾರೀಕು ರಿಲೀಸ್ ಆಗ್ತಾಯಿದೆ ನಾನು ಮತ್ತು ನನ್ನೆಲ್ಲ ಅಭಿಮಾನಿಗಳು ಮತ್ತು ಎಲ್ಲ ಪ್ರೀತಿಯ ಕನ್ನಡ ಕಲಾ ಅಭಿಮಾನಿಗಳಿಗೆ ಇನ್ನೊಂದು ಸರಿ ನಮ್ಮ ಭೀಮಾ ತಂಡದಿಂದ ಕೇಳ್ಕೊಳ್ಳೋದು ದಯಮಾಡಿ ಮೂವತ್ತನೇ ತಾರೀಕು ಪೆಪ್ಪೆ ಸಿನಿಮಾ ಮಿಸ್ ಮಾಡಬೇಡಿ ನೋಡಿ ನಾನು ನೋಡ್ತೀನಿ ಆದಷ್ಟು ಜಲ್ದಿ ಆನ್ಲೈನ್ ಬುಕ್ಕಿಂಗ್ ಓಪನ್ ಆಗುತ್ತೆ ರೆಡಿಯಾಗಿರಿ ನಾನು ಬುಕ್ ಮಾಡ್ತೀನಿ ಥ್ಯಾಂಕ್ ಯು ಆಮೇಲೆ ಬಿ ನಿಮಗೆ ಫಸ್ಟ್ ಥ್ಯಾಂಕ್ ಯು ಇದೊಂದು ಒಳ್ಳೆ ಸಪೋರ್ಟ್ ಮಾಡಿ ಇಂಟರ್ವ್ಯೂ ಮಾಡಿದಕ್ಕೆ ನಮಗೂ ತುಂಬ ಖುಷಿ ಆಯಿತು ಎಲ್ಲ ಕಡೆ ಪ್ರಮೋಷನ್ ಮಾಡ್ತಿದ್ವಿ ಒಳ್ಳೆ ಜಾಗಕ್ಕೆ ಕರೆಸಿ ಇಲ್ಲಿ ಪ್ರಮೋಷನು ಮಾಡಿದಂಗೆ ಆಯಿತು ಒಂದು ಚಿಕ್ಕ ಬ್ರೇಕ್ ಆದಂಗೂ ಆಯಿತು ಸೊ ನಿಮಗೆ ಮಾಸ್ತಿಯವ್ರಿಗೆ ನವೀನವ್ರಿಗೆ ತುಂಬ ಥ್ಯಾಂಕ್ಸ್ ಸೇರಿ ಇದೊಂದು ವಿಡಿಯೋ ಮಾಡಿ ಮಾಡಿಕೊಟ್ಟಿದ್ಕೆ ತುಂಬ ಖುಷಿ ಆಯಿತು ಆಮೇಲೆ ಇನ್ನೊಂದೇನೆಂದರೆ ನಮ್ಮ ಕೊನೆ ಫೈಟು ನಮ್ಮ ಕುಂಬಳಕಾಯಿ ಕೂಡ ಇಲ್ಲೇ ಆಗಿದ್ದು ಜೊತೆಗೆ ಇಂಟರ್ವ್ಯೂ ಕೂಡ ಇಲ್ಲೇ ಆಗ್ತದೆ ಸೊ ಅದೊಂದು ಕಂಪ್ಲೀಷನ್ ಥರ ಅನಿಸ್ತದೆ ನನಗೆ ಖುಷಿ ಅನಿಸ್ತು ಇಲ್ಲೇ ಕ್ಲೈಮ್ಯಾಕ್ಸ್ ಶೂಟ್ ಆಗಿದ್ದು ಕೂಡ ನನ್ನ ಒನ್ ಆಫ್ ಮೈ ಫೇವ್ರೇಟ್ ಜಾಗ ಇದು ಸೊ ಹಂಗಾಗಿ ಗೊತ್ತಿಲ್ದಂಗೆ ಚೌಡೇಶ್ವರಿ ತಾಯಿ ದೇವಸ್ಥಾನ ಮುಂದೆ ಬಂದ್ವಿ ಆ ಎಮ್ಮ ಬಲವಾದ ಆಶೀರ್ವಾದ ಮಾಡಿ ಈ ಸಿನಿಮಾನ ಗಟ್ಟಿಯಾಗಿ ನಿಲ್ಲಿಸ್ಕೊಡ್ಲಿ ಮತ್ತೆ ಈ ಕಂಪ್ಲೀಟ್ ಸಕಲೇಶ್ಪುರದ ಜನತೆಗೆ ಮತ್ತೆ ಥ್ಯಾಂಕ್ಸ್ ಹೇಳ್ತಾ ನಮ್ಮ ಕಡೆಯಿಂದ ಈ ಕಾರ್ಯಕ್ರಮನ ಮುಗಿಸಲ್ಲ ಸಕ್ಸಸ್ ಮೀಟ್ ಆಗ್ತೀವಿ ಥ್ಯಾಂಕ್ ಯು